ಸಮಯ ಎರಡು ಮುಕ್ಕಾಲು ಗಂಟೆ ಆಗಿದ್ದರಿಂದ ಅನೇಕಾರು ಸ್ನೇಹಿತರು ಮತ್ತೆ ಇಲ್ಲಿ ತುಂಬಾ ಒಳ್ಳೆ ಮನಸ್ಸಿನಿಂದ ಭಾಗವಹಿಸಿ ಈ ಒಂದು ಬಂದ್ ಕರೆಯನ್ನ ಸಕ್ಸಸ್ ಮಾಡಲಿಕ್ಕೆ ಅನೇಕಾರು ಸಂಘ ಸಂಸ್ಥೆಗಳು, ಅನೇಕಾರು ಪಕ್ಷದ ನಾಯಕರುಗಳು ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸಿದ್ದಾರೆ. ಮೊದಲನೇದಾಗಿ ನಲವತ್ತೈದು ವರ್ಷಗಳಿಂದ ನಾನು ರಾಜಕೀಯ ಜೀವನದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಅನೇಕಾರು ಬಂದ್ಗಳನ್ನ ನೋಡಿದ್ದೀನಿ, ಭಾಗವಹಿಸಿದ್ದೀನಿ. ಆದರೆ ಇಷ್ಟು ಪರಿಪೂರ್ಣವಾಗಿ ಶೇಕಡ ತೊಂಬತ್ತರಷ್ಟು ಬಂದು ಯಶಸ್ವಿಯಾಗಿದೆ. ಇದರಲ್ಲೇ ಗೊತ್ತಾಗುತ್ತೆ ಈ ದೇಶದಲ್ಲಿ ಎಂಥ ವ್ಯವಸ್ಥೆ ಇದೆ, ಇದಕ್ಕೆ ಜನಮನ್ನಣೆ ಇದೆಯೋ ಇಲ್ಲೋ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಬಹುಶಃ ಮೈಸೂರು ನಗರದಲ್ಲಿ ಏನೇ ಒಂದು ಪ್ರತಿಭಟನೆ, ವಿಶೇಷವಾಗಿ ಅಂಬೇಡ್ಕರ್ ಅವರ ಬಗ್ಗೆ ನಡೆದಂತ ಯಾವುದೇ ಒಂದು ಕೆಟ್ಟ ವಿಚಾರಗಳ ಬಗ್ಗೆ ಪ್ರತಿಭಟನೆ ನಡೆಸಿದ್ರೆ ಇಡೀ ರಾಜ್ಯಕ್ಕೆಲ್ಲ, ಇಡೀ ರಾಷ್ಟ್ರಕ್ಕೂ ಕೂಡ ಅದು ಮುಟ್ಟುತ್ತೆ. ಅದೇ ರೀತಿ ಇವತ್ತಿನ ಬಂದು ರಾಜ್ಯದ ಅನೇಕಾರು ಜಿಲ್ಲೆಗಳಲ್ಲಿ ಆಗಲೇ ಬಂದು ನಡೆದಿದೆ. ಇವತ್ತು ಸಮಾನಾಂತರವಾಗಿ ಮಂಡ್ಯ ಜಿಲ್ಲೆ ಕೂಡ ನಡೆದಿದೆ. ಅನೇಕಾರು ರಾ ಜಿಲ್ಲಾ ಮಟ್ಟದಲ್ಲಿ ನಡೆದಿರುವಂತಹ ಬಂದ್ಗಳಿಗಿಂತ ಮೈಸೂರಲ್ಲಿ ಒಂದು ಬಂದ್ ಆದ್ರೆ ಅದು ಒಂದು ಹೊಸ ಅಲೆ ಅಥವಾ ಹೊಸ ಒಂದು ಮಾರ್ಗವನ್ನ ತೋರಿಸುತ್ತೆ ವಿಚಾರಗಳಿಗೆ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಬಹುಶಃ ಈಗ ಅನೇಕಾರು ಜನ ಮಾತಾಡಿದಂಥವ್ರು ಅಮಿತ್ ಶಾ ಅವರ ಮುಖವಾಡಗಳನ್ನ ಬಿಚ್ಚಿ ಹೇಳಿದ್ದಾರೆ. ಬಹುಶಃ ಆತ ಸ್ವತಃ ಗುಜರಾತ್ನ ಗೋಧ್ರಾ ಪ್ರಕರಣದಲ್ಲಿ ಅವರು ನಡ್ಕೊಂಡಂಥದ್ದು ಮತ್ತು ಅಲ್ಲಾದಂಥ ಅಲ್ಪಸಂಖ್ಯಾತರ ಮೇಲೆ ನಡೆದಂತ ಘಟನೆಗಳಲ್ಲಿ ಆತ ಎಷ್ಟು ವರ್ಷ ಎಲ್ಲಿದ್ದ, ಎಲ್ಲಿ ಕೂತಿದ್ದ, ಅವನು ಯಾವ ಒಂದು ಮಾರ್ಗವನ್ನು ಅನುಸರಿಸಿ ಇವತ್ತು ನಾಯಕತ್ವಕ್ಕೆ ಬಂದಿದ್ದಾನೆ ಅನ್ನೋದು ಅನೇಕ ವಿದ್ಯಾವಂತರಿಗೆ, ವಿದ್ಯಾವಂತರಲ್ಲದೆ ಇದ್ರೂ ಕೂಡ ಸಾಮಾಜಿಕ ತಿಳುವಳಿಕೆ ಇರೋಂಥವ್ರಿಗೆ ಅಮಿತ್ ಶಾ ಒಂದ ಮನಸ್ಸುಗಳು ಗೊತ್ತಿದೆ. ಬಹುಶಃ ಅವನ ಮನಸ್ಸು ಶುದ್ಧವಾಗಿದ್ರೆ, ನಿರ್ಮಲವಾಗಿದ್ರೆ ಈ ರೀತಿ ಅವನು ಸಂವಿಧಾನವನ್ನ ಗೌರವ ಕೊಡುವಂತಹ ಸ್ಥಳ, ಸಂವಿಧಾನದ ಆಶಯದಲ್ಲಿ ನಡೆಯುವಂತ ಕಲಾಪಗಳಲ್ಲಿ ಭಾಗವಹಿಸಿ ಒಬ್ಬರ ಗೃಹ ಮಂತ್ರಿಯಾಗಿ ಅವನು ದೇಶಕ್ಕೆ ಒಂದು ಹೊಸ ಒಂದು ವಿಚಾರಗಳನ್ನ ತಿಳಿಸ್ಬೇಕಾದಂತ ಜವಾಬ್ದಾರಿ ಮತ್ತೆ ರಕ್ಷಣೆಯನ್ನ ಕೊಡ್ಬೇಕಾಗಿರುವಂತ ವ್ಯಕ್ತಿ ಅವಿವೇಕದ ಮಾತುಗಳನ್ನ ಅಡಗಿ ತನ್ನ ಅಜ್ಞಾನಗಳನ್ನ ಅವನೇ ಪ್ರದರ್ಶನ ಮಾಡ್ತಾ ಇದ್ದಾನೆ. ಪ್ರದರ್ಶನ ಮಾಡ್ಕೊಂಡು ಇಷ್ಟಾರು ಜನಗಳ, ಲಕ್ಷಾಂತರ ಕೋಟ್ಯಾಂತರ ಜನರ ಮನಸ್ಸಿನ ಭಾವನೆಗಳಲ್ಲಿ ಅವನ ನಗ್ನವಾಗಿದ್ದಾನೆ ಅಂತಂದ್ರೆ ನಿಜವಾಗ್ಲೂ ಕೂಡ ಹಾಸ್ಯಾಸ್ಪದ. ಬಹುಶಃ ಅವನು ಮೇಲೆ ಅವನು ಒಳ್ಳೆ ಕೋಟು ಸೂಟ್ ಹಾಕೊಂಡಿರ್ಬೋದು, ಆದ್ರೆ ಅವನ ತಲೆಯಲ್ಲಿ, ಅವನ ಮನಸ್ಸಲ್ಲಿ ಅವನ ಬೆತ್ತಲೆ ಎಷ್ಟು ಜನ ಮಾಡಿದ್ದೀವಿ, ಎಷ್ಟು ದಲಿತ ವರ್ಗಗಳು, ನೊಂದ ಜೀವಿಗಳು ಅವ್ರನ್ನ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹುಶಃ ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ.
ನಾವು ನಮಗೆ ಬೇಕಾದಂಥ ವಸ್ತುವನ್ನ ಅಥವಾ ನಮಗ್ ಬೇಕಾದಂಥ ಪದಾರ್ಥವನ್ನ ಸೇವನೆ ಮಾಡ್ಕೊಳ್ಳೋಕೆ ಅಥವಾ ಅಂಗೀಕರಿಸಕ್ಕೆ ನಮಗೆ ಹಕ್ಕಿದೆ. ಅದೇ ರೀತಿ ಯಾರು ಶೋಷಣೆಯಿಂದ ಮುಕ್ತರಾಗಿದ್ದಾರೋ, ಯಾರು ಸಮಾಜದಿಂದ ವಿಮುಕ್ತಿಯನ್ನು ಪಡೆದು ಮುಖ್ಯ ವಾಹಿನಿಗೆ ಬಂದಿರೋ ಅವರೆಲ್ಲರೂ ಕೂಡ ಅಂಬೇಡ್ಕರನ್ನ ದೇವರಾಗಿ ನಾವು ಪೂಜಿಸ್ಬೇಕು. ಇವತ್ತು ಪೂಜಿಸ್ತಾ ಇದ್ದೀವಿ, ಮುಂದೆನೂ ಪೂಜಿಸ್ಬೇಕು. ಇದು ಹೆಚ್ಚಾಗಕ್ಕೆ ಬಹುಶಃ ನಿಮ್ ಒಂದು ರೀತಿ ಇಂಡೈರೆಕ್ಟ್ ಆಗಿ ನಮಗೆ ಒಂದು ಮಾರ್ಗವನ್ನು ತೋರಿಸಿದ್ದಾನೆ ಅಂತ ಹೇಳ್ಬೇಕು. ಈ ಯಾರ್ಯಾರು ನಾವು ಯಾರು ಈಗ ಪೂಜಾ ಭವನದಲ್ಲಿ ನೋಡ್ತಾ ಇದ್ದು ಅವ್ರಿಗೆ ನಮ್ಮ ಮುಂದಕ್ಕೆ ಬರೋ ಮಕ್ಕಳು ಮರಿ ಮಕ್ಕಳು ಎಲ್ರಿಗೂ ನಾವು ಅಂಬೇಡ್ಕರ್ ದೇವರೇ ಅಂತ ಹೇಳೋ ಮಟ್ಟಕ್ಕೆ ಇವತ್ತು ನಾವು ತೀರ್ಮಾನವನ್ನು ಮಾಡ್ಕೋಬೇಕು. ಅವನಿಗೆ ಆ ವಿಗ್ರಹಗಳನ್ನ ಮತ್ತೊಂದನ್ನ ಪೂಜೆ ಮಾಡ್ಬೋದು. ನಾವ್ ಯಾರಾದ್ರೂ ನಮ್ಮ ಮಾರಿಗುಡಿಲಿ ಯಾವ್ದಾದ್ರು ವಿಗ್ರಹಗಳು ನೋಡಿದ್ರಪ್ಪ, ಯಾವ್ದಾದ್ರು ಶಿಲೆಗಳು ನೋಡಿದ್ರ? ನಾವು ಮರಗಳು ಪೂಜೆ ಮಾಡಿದ್ವಿ, ಟ್ರೈಬಲ್ಸ್ ಕಾಡಲ್ಲಿರೋಂಥವ್ರು. ನಾವು ಮಾರಿಗುಡಿ ಅಂತ ಹೇಳಿ ಮನೆ ಮುಂದೆ ಬಿದ್ದಿರೋಂಥ ಕಲ್ಲುಗಳನ್ನ ನಾವು ಪೂಜೆ ಮಾಡಿದ್ವಿ. ನಮಗೆ ಪ್ರಕೃತಿಯೇ ದೇವರು. ಅಂಬೇಡ್ಕರ್ ಅಂದ್ರೆ ಪ್ರಕೃತಿ. ಪ್ರಕೃತಿಗಿಂತ ಯಾವುದೇ ವಿಧವಾದಂಥ ಶಕ್ತಿ ಇಲ್ಲ. ಅವರು ಶಕ್ತಿಯಾಗಿರೋದು ಪ್ರಕೃತಿಯ ಒಂದು ಪ್ರತಿರೂಪ. ಆದ್ರಿಂದ ನಾವೆಲ್ಲ ಮುಂದೆ ಈಗ ಏನು ಯಾರ ಯಾರು ಅವರ ಅಂಬೇಡ್ಕರನ್ನ ತಿರಸ್ಕರಿಸ್ತೀವಿ ಅಂತಿದ್ರು, ನಾವು ಅದನ್ನ ಹೆಚ್ಚಿನ ರೀತಿ ಶೇಕಡ ಇಪ್ಪತ್ತೈದು ಭಾಗ ನಾವು ನೇರವಾಗಿ ಅಂಬೇಡ್ಕರ್ ಅವರನ್ನ ಒಪ್ಕೊಂಡಿರೋಂಥ ವರ್ಗಗಳೇನಿದ್ದೀವಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಮಾರ್ಗದರ್ಶನಗಳು, ಅವರ ಹೇಳ್ಕೊಟ್ಟಂತ ವಿಚಾರಗಳನ್ನ, ಮತ್ತೆ ನಾವೆಲ್ಲ ಶಾಂತಿ ಪ್ರಿಯರು. ಈಗ ಹಿಂದೆ ಈ ದೇವಾಲಯ ದೇವಾಲಯಗಳಲ್ಲಿ ಆಯ್ತಿರುವಂಥ ಘಟನೆಗಳೇನು, ಇವತ್ತು ಮಠಮಾನ್ಯಗಳಲ್ಲಿ ಆಯ್ತಿರೋ ಘಟನೆಗಳೇನು, ಅವೆಲ್ಲ ಕೂಡ ನೋಡಿದ್ವಿ. ಅವರೆಲ್ಲ ಇನ್ನೂ ಹಿಂದೂ ಸಮಾಜದಲ್ಲಿ ಇರೋರೇ ಮಾಡ್ತಿರೋರು. ಆದ್ರೆ ಬೌದ್ಧ ಧರ್ಮದಲ್ಲಿ ಇರುವಂತವ್ರು ಯಾರಾದ್ರೂ ಅಂತ ಅಲ್ಕ ಕೆಲಸ ಮಾಡಿದಾರ? ಅದರಿಂದ ನಮಗೆ ಗೌರವ ಜಾಸ್ತಿ, ಅದರಿಂದ ನಮಗೆ ಶಕ್ತಿ ಜಾಸ್ತಿ, ಅದರಿಂದ ನಾವು ಒಗ್ಗಟ್ಟಾಗಕ್ಕೆ ಇದು ಒಂದು ಮಾರ್ಗ. ಅದರಿಂದ ನಾವೆಲ್ಲ ಬುದ್ಧನ ತತ್ವಗಳಾದಂತಹ ಶಾಂತಿ ಮತ್ತೆ ಪ್ರೀತಿ, ಏನು ಬುದ್ಧನ ಆಶಯಗಳಿವೆ, ಆ ಮತ್ತೆ ದುಃಖದಲ್ಲಿರುವಂತ ಕಷ್ಟದಲ್ಲಿರುವಂತವನಿಗೆ ಭಾಗಿಯಾಗಿ ಅವನ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆ ಒಂದು ಮನಸ್ಸುಳ್ಳವರು ನಾವು ಶುದ್ಧ ಮನಸ್ಸು. ನಾವು ಶ್ರಮಪಟ್ಟು ಜೀವನ ನಡೆಸಿ ಅದ್ರ ಮುಖಾಂತರ ನಮ್ಮ ಸಂಸಾರಗಳನ್ನ, ನಮ್ಮ ಕುಟುಂಬಗಳನ್ನ ಸಾಗ ನಾವ್ ಯಾರೇ ವಿಧವಾದಂಥ ಮೋಸ ದಗ ದಗ ಮಾಡಿ ಅಥವಾ ಅನ್ಯಾಯಗಳನ್ನ ಸುಳ್ಳು ಹೇಳಿ ಬದುಕ್ತಂತವ್ರಲ್ಲ. ನಮ್ಮ ಶ್ರಮದಿಂದ, ನಮ್ಮ ನಮ್ಮ ಒಂದು ಶಕ್ತಿಯಿಂದ ದಾನ ಮಾಡಿ ಇನ್ನೊಬ್ಬ ಬೆಳವಣಿಗೆ ಆಗಿದ್ದಾನೆ ಹೊರತು ನಾವು ನಮ್ಮ ಅವರಿ ಅವರ ಶಕ್ತಿಯಿಂದ ಅಥವಾ ಅವರ ಆರ್ಥಿಕ ಸಹಾಯದಿಂದ ನಾವೇ ಬೆಳವಣಿಗೆ, ನಮ್ಮ ಶಕ್ತಿಯಿಂದ ನಮ್ಮ ಶ್ರಮದಿಂದ ಮೇಲ್ವರ್ಗದವರು ಅವರು ಇವತ್ತು ಶಕ್ತಿಯುತರಾಗಿ ತೋರಿಸ್ತಿದ್ದಾರೆ. ಅದರಿಂದ ನಾವೆಲ್ಲ ಮನ್ಸಿಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಎಲ್ಲೇ ಏನೇ ಆಗಲಿ ನಾವೆಲ್ಲರೂ ಕೂಡ ನಾವು ಯಾವುದೇ ಏನೇ ನಮಗೆ ಪದವಿಗಳಿರ್ಬೋದು, ಸ್ಥಾನಮಾನಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಕೂಡ ಅಂಬೇಡ್ಕರ್ ಅಂದಾಗ ನಾವೆಲ್ಲ ಒಂದಾಗಿ ಇದೇ ರೀತಿ ನಾವು ಪ್ರತಿಭಟನೆ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಟರೆ ಮುಂದಿನ ಪೀಳಿಗೆಗೆ ನಮ್ಮ ವರ್ಗಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅನೇಕ ಜನ ಮಾತಾಡ್ತಿರೋದ್ರಿಂದ ನಾನು ಅಶೋಕ್ ಪುರಂನ ಎಲ್ಲ ಜನತೆ ಪರವಾಗಿ, ವಿಶೇಷವಾಗಿ ನಮ್ಮ ಪುರುಷೋತ್ತಮ ಸುಮಾರು ಒಂದು ಹತ್ತು ದಿವಸದಿಂದ ನಾವು ಏನು ನಾನು ರಾಮಸ್ವಾಮಿ ಮತ್ತೆ ಈ ಹರಿಹರಾನಂದವರು ಫಸ್ಟ್ ನಾವು ಡಿ ಸಿ ಅವರಿಗೆ ಮನವಿಯನ್ನು ಕೊಡೋಕೆ ಹೋದ ದಿನ ಒಂದು ಮಾಡ್ಬೇಕು ಇದನ್ನ ಅಂತೇಳಿ ತೀರ್ಮಾನ ಮಾಡಿದ್ರು. ಅದೇ ರೀತಿ ಅನೇಕಾರು ಯುವಕರು ಮತ್ತು ಅನೇಕ ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ವಿಶೇಷವಾಗಿ ಅಶೋಕಪುರಂ ವತಿಯಿಂದ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೀವಿ. ವಾಣಿಜ್ಯ ವಿಭಾಗದಿಂದ ವಾಣಿಜ್ಯದವರು, ಹೋಟೆಲ್ ಉದ್ಯಮಿಗಳು, ಸಿನಿಮಾ ಮಂದಿರಗಳು, ವಿದ್ಯಾಸಂಸ್ಥೆಗಳು ಮತ್ತೆ ಸರ್ಕಾರದ ಅನೇಕಾರು ಸಂಸ್ಥೆಗಳು ಇವತ್ತು ನಮ್ಮ ಬಂದಿನ ನಮ್ಮ ನೋವನ್ನ ಬಂದಲ್ಲ ನಮ್ಮ ನೋವಿಗೆ ಸ್ಪಂದಿಸಿದ್ದಾರೆ. ಅವ್ರಿಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.